ತಾವು ರೈತರು, ಅಪ್ಪಗಳಿಗೆ ಹಿಡಿಸ್ತಿತ್ತಿದು. ನಾವೆಲ್ಲರ ಆಶ್ರಮ ಕಟ್ತೀವಿ ಅಂದ್ರೆ ಅವ್ರು ಹೇಳ್ತಿದ್ರು ತಕ್ಷಣ, ಆಶ್ರಮ ಹಿಂದಗಡೆ ಕಟ್ಟಕ್ಕಂತ್ರಿ, ಮೊದಲು ವನ ತಯಾರು ಮಾಡ್ರಿ ಅಂತ. ಅವನ್ ಮಾಡಬೇಕು. ಆಮೇಲೆ ಅಪ್ಪಗಳಿಗೆ ಹಿಡಿಸೋದಂತಂದ್ರೆ ನಮ್ಮ ಊರಾನ ಹುಡುಗರು ದೇಶಿ ಆಟಗಳನ್ನು ಆಡ್ಬೇಕು. ನೀವೆಲ್ಲ ಊರೊಳಗೂ ವ್ಯವಸ್ಥೆ ಮಾಡೋಕ್ಕಾಕತ್ತೆ. ನಿಮ್ಮ ಹುಡುಗರಿಗೆ ಐತಲ್ಲ ಮೊಬೈಲ್ ಆಟ ಬಿಡಿಸ್ರಿ, ಒಂದ್ ಜರ ಗ್ರೌಂಡ್ನಾಗ ಆಡಕ್ಕೆ ಕಳಿಸ್ರಿ. ಅವು ಇರಲಿಲ್ಲ ಅಂದ್ರೆ ನಾಳೆ ನಿಮ್ಮನ್ನು ಮೊಬೈಲ್ದಾಗ ಆಡಿಸ್ತಾವು, ತಿಳ್ಕೊರಿ ನೀವು ಪಕ್ಕ. ಅಪ್ಪಗಳಿಗೆ ಹಿಡಿಸೋದು ನಮ್ಮ ಸಂಸ್ಕೃತಿ ಕಲೆ ಉಳಿಬೇಕು, ಬೆಳಿಬೇಕು. ಆಮ್ಯಾಗ ಅಪ್ಪಗಳು ಇನ್ನೊಂದು ಮಾತು ಹೇಳ್ತಿದ್ರು, ನಮ್ಮ ದೇವರು ನಮ್ಮ ಮಂದಿರಗಳದಾವಲ್ಲ ಅವು ಚಂದಾಗಿ ಉಳಿಬೇಕು, ಸ್ವಚ್ಛಾಗಿರ್ಬೇಕು. ಆಮೇಲೆ ಶೌಚಾಲಯಗಳು ಊರೂರಾಗ ಆಗಬೇಕು ಅಂತ ಅಪ್ಪಗಳು ಹೇಳಿದ್ದು. ಒಂದೊಂದು ಊರವ್ರಿಗೆ ಅಂತರೂ ನೀವು ಶೌಚಾಲಯ ಕಟ್ಲಿಕ್ಕೆ ನಿಮ್ಮ ಊರಿಗೆ ಬರುದಿಲ್ಲ ಅಂತ ಸ್ಪಷ್ಟ ಹೇಳಿದ್ರು. ಇನ್ನು ಕೆಲವು ಜನರು ಪಶುವಧೆ ಮಾಡ್ತಿದ್ರಂದ್ರೆ ನಿಮ್ಮ ಊರನ್ ಪಶುವಧೆ ನಿಲ್ಸುತನ ಜೋಗುಳದವ್ರಿಗೆ ಹೇಳಿದ್ರು, ಪಶುವಧೆ ನಿಲ್ಸುತನ ನಿಮ್ಮ ಊರಿಗೆ ಬರುದಿಲ್ಲ ನಾನು ಅಂತ. ಯಾಕಂದ್ರೆ ಅವ್ರ ಮ್ಯಾಗ ಸತ್ತಾನ ಅಷ್ಟೇ ತಪ್ಪುಗಳು. ಆಮೇಲೆ ರೋಡಿನ ಮಗ್ಗಲಿ ಏನೇನು ಈ ಬ್ರಿಗೇಡ್ ಕುಂದಿರ್ತಾವಲ್ಲ ಕತ್ತಲ್ದಾಗ, ಆ ಬ್ರಿಗೇಡ್ ಈಗ ನೋಡ್ರಿ ಬೇಕಾದಂಗೆ ಸಂಡಾಸ್ ಕೊಟ್ಟಾರ ಸರ್ಕಾರದವರು, ಕಟ್ಕೊಂಡು ಕುಳ್ಳ ಕಟ್ಟಿಗೆ ಒಟ್ಟಾಕತ್ಯಾರ್ರಿ ಅದ್ರಾಗ. ನೀವು ಶಹರದವ್ರನ್ನ ಬಿಡ್ರಿ, ನಾ ಹಳ್ಳಿಯವ್ರದ್ದು ಹೇಳಾಕತ್ತೀನಿ, ಬಂದವ್ರು ಕುಳ್ಳ ಕಟ್ಟಿಗೆ ಒಟ್ಟಾಕತ್ಯಾರ. ಏನು ಕೆಟ್ಟ ಬೇನೆ ಆಗೈತೆ ನಿಮ್ಗೆ? ಮತ್ತೆ ಹೋಗಿ ರೋಡ್ ಮ್ಯಾಗ ಕೂತ್ರಪ್ಪ. ನಾವೇನು ಊರು ದಾಟ್ಬೇಕಾದ್ರ ಹೆಣ್ಮಕ್ಳಿದ್ರ ಎದ್ ನಿಂದಿರ್ತಾವು, ಗಂಡಸಿದ್ರ ಈ ಕಡೆಯಿಂದ ಯಾರ ಬರೋಣ ಹಿಂಗೆ ಹಿಡಿತಾವು, ಈ ಕಡೆಯಿಂದ ಯಾರ ಹಿಂಗೆ ಹಿಡಿತಾವ. ನಾವು ನಿರ್ಲಜ್ಜರು ಏನು ಹೇಳೋದು? ಅವು ತಾಯಂದ್ರು ನಾಲ್ಕು ಸರಿ ನಿಂದಿರ್ತಾವ. ಈಗ ಒಬ್ಬ ಹೊಂಟಂದ್ರೆ ಏಳುದು ಕುಂದ್ರದು, ಏಳುದು ಕುಂದ್ರದು, ಕಡಿಗೆ ಬ್ಯಾಸತ್ತು ಅರ್ಧ ಹೊಟ್ಯಾಗ ಅರ್ಧ ಕೆಳಗ ಮನೆಗೆ ಹೊಕ್ಕ. ಅಪ್ಪಗಳು ನಾನು ಎಲ್ಲ ಊರಾಗ ಕರೆಸಿ ಇದನ್ನ ಹೇಳ್ರಿ, ಉಳ್ದ ಪ್ರವಚನ ಏನು ಮಾಡಕ್ಕೆ ಹೋಗ್ಬೇಡ್ರಿ ಅಂತ ಎಷ್ಟೋ ಊರೊಳಗೆ ಅಪ್ಪಗಳು ಇದ್ರ ಸಲುವಾಗಿ ನನ್ನ ಕರಿಸಿ ಹೇಳಿಸ್ತಿದ್ರು. ಆಮ್ಯಾಗ ನಾವು ಒಂದ್ ಜರ ಬೈ ಮನುಷ್ಯ ಅಲ್ಲ, ಬೇರೆ ಚಂದಾಗಿ ಚಂದಾಗಿ ಬೇರಿ ಅಂತಿದ್ರು. ನಾ ಇಳಿದು ಕೆಳಗೆ ಹೋದ ಕೂಡಲೇ ಭಾಳ ಚಂದ ಬೇದ್ರಿ ಇವತ್ತಂತಿದ್ರು. ಉಳ್ದವ್ರಿಗೆ ಅಂತಿದ್ದಲ್ಲಿ ಹಿಂಗೆ ನನಗೆ ಒಬ್ಬವಾಗ ಅದು ಸೂಟಿತ್ತು. ಊರು ಸ್ವಚ್ಛ ಇರ್ಲಿ ಅಂತಿದ್ರು ಅಪ್ಪಗಳು. ತಾಯಂದರು ತಮ್ಮ ದುಃಖ ಯಾರಿಗೆ ಹೇಳ್ಕೊಳಕ್ ಸಾಧ್ಯ ಇಲ್ಲ. ಅವ್ರ ದುಃಖ ಗಂಡಸರು ಅರ್ಥಕೋಬೇಕು. ಇವತ್ತಿನ ತನ ನೀವು ಲೆಕ್ಕ ಹಾಕ್ರಿ, ನಾವು ಉಣ್ಣೋಕ್ಕಿಂತ ಮುಂಚೆ ನಮ್ಮ ಅವ್ವ ಎಂದರ ಉಂಡಾಳ? ನೀವು ಬೇಕಾದವ್ರು ಹೇಳ್ರಿ. ನೀವು ಹೊಸ ಬಟ್ಟೆ ತಗೊಳ್ಳೋಕ್ಕಿಂತ ಮುಂಚೆ ನಿಮ್ಮವ್ವ ಎಂದರ ಹೊಸ ಸೀರೆ ತಗೊಂಡಾಳೆ?
ಎಂದೂ ತಗೊಂಡಿಲ್ಲ. ಅಷ್ಟ ಅಲ್ಲ, ನಾವು ಮೊದಲು ಎದ್ದೀವಿ, ನಮ್ಮವ್ವ ಹಿಂದಾಗಡೆ ಎದ್ದಾಳಂತ ಒಬ್ಬನಾರ ಹೇಳ್ರಿ ಇದ್ರೊಳಗೆ. ಬೇಕಾದವ್ರು ಹೇಳ್ರಿ, ನೀವು ಮೊದಲು ಎದ್ದಿರಪ್ಪ, ನಿಮ್ಮವ್ವ ಹಿಂದಾಗಡೆ ಎದ್ದಾಳ. ನಾವು ಉಣ್ಣೋಕ್ಕಿಂತ ಮುಂಚೆ ನಮ್ಮವ್ವ ಉಂಡು ಕುಂತಾಳಂತ ಒಬ್ಬರ ಗಣಮಗ ತೋರಿಸ್ರಿ. ನಮ್ಮವ್ವ ನನ್ಕಿಂತ ಮುಂಚೆ ಊಟ ಮಾಡಿದ್ಲು ಅಂತ ಒಬ್ಬರು ಬೇಕಾದವ್ರು ಹೇಳ್ರಿ. ನಾ ಮಲಗೋಕ್ಕಿಂತ ಮುಂಚೆ ನಮ್ಮವ್ವ ಮಲ್ಕೊಂಡಿದ್ಲು ಮನ್ಯಾಗಂತ ಯಾವ ಬೇಕಾದವ್ ಹೇಳ್ರಿ ನೀವು. ಯಾರ ಮನ್ಯಾಗ ಯಾರ ಜಡ್ಡು ಬೀಳಿ, ಅವ್ರವ್ವ ಅವ್ರ ಸೇವಾ ಮಾಡ್ತಾಳೆ. ಅವ್ರ ತಾಯಿ, ಅವ್ರ ಹೆಂಡತಿ, ಅವ್ರ ಅಕ್ಕಂಗಿಯರು, ಅವ್ರ ಅಜ್ಜಿ ಸೇವಾ ಮಾಡ್ತಾರೆ. ಆದ್ರೆ ಅವ್ರು ತಮ್ಮ ದುಃಖ ಯಾರಿಗಾರ ಹೇಳ್ಕೊಂಡಾರ? ನಾವು ಮಾಡಿ ಮಾರ್ ತಪ್ಪು ಮಾಡಿ ಹಲ್ಕಡ್ತನ ಮಾಡಿ ಬೇಯಿಸ್ಕೊಂಡ್ರೆ ನಮಗೆ ಹೊಡಿಬೇಕಾರೆ ನಮಗೆ ಅನ್ನೋದಿಲ್ಲ, ಮತ್ತ ನಮ್ಮ ಅವ್ಗ ಬೈತಾರೆ. ನಮಗೆ ಯಾವ ಪ್ರಶಸ್ತಿ ಬಂದರೂ ಸಹಿತ ಎಷ್ಟು ಎತ್ತರಕ್ಕೆ ಏರಾಕ ಸಾಧ್ಯ ಇಲ್ಲ. ನಮ್ಮವ್ವ ಎತ್ಕೊಂಡ್ಲಂದ್ರೆ ಎಷ್ಟು ಎತ್ತರಕ್ಕೆ ಏರ್ತೀವಲ್ಲ, ಅಷ್ಟು ಎತ್ತರಕ್ಕೆ ನಮಗೆ ದೇವ್ರ ಸಹಿತ ಏರ್ಸಾಕ ಸಾಧ್ಯ ಆಗಿಲ್ಲ. ಆ ತಾಯಿ ಸಲುವಾಗಿ ಒಂದು ಮನ್ಯಾಗ ಸಂಡಾಸ್ ಕಟ್ಟಿ ಅದ್ರ ಕುಂದರ್ಸಕ್ ಆಗೋದಿಲ್ಲ ನಿಮ್ಗೆ. ನಾವು ಏನಾಗೈತ್ರೋ, ಎಲ್ಲಾರ ಒಯ್ದು ನಿಮ್ಮನ್ನ ಏನು ಮಾಡ್ಬೇಕು? ಯವ್ವ, ನಿಮ್ಮ ಭಾಷೆ ಅವ್ರಿಗೆ ತಿಳಿತೈತಿ, ಹೇಳ್ರಿ. ಇಲ್ಲಿದಲ್ಲ ಊರಾನು ಹೇಳ್ರಿ. ಊರಾಗೂ ಒಂದೊಂದು ಕಟ್ರಪ್ಪ, ಕಟ್ಟಿಂದ ಅದ್ರ ಕುಂದಿರ್ತ ಬರ್ರಿ. ಭಾಳ ಮಂದಿ ಕಟ್ತಾರ, ಕುಂದ್ರಂಗೆ ಇಲ್ಲ. ಕುಂದಿರ್ಲಿಲ್ಲ ಅಂತಂದ್ರೆ ಊರಾನ ಹುಡುಗರು ಗ್ಯಾಂಗ್ ತಯಾರಾಗಬೇಕು, ಹೊತ್ಕೊಂಡು ಹೋಗಿ ಒಳಗೆ ಹಾಕ್ಬೇಕು, ಹಾಕಿ ದಡ ದಡ ಬಡಿಬೇಕು. ನಾತೋ ಇಲ್ಲ ಅಂತ ಕೇಳ್ಬೇಕು. ಆಗಿಲ್ಲ ಅನ್ನಂದ್ರೆ ಆಗಲಾರ್ದ ನಿನ್ನ ಹೊರಗೆ ತೆಗಿಯಂಗಿಲ್ಲ ಅಂತ ಹೇಳ್ಬೇಕು. 8 ದಿನದಾಗ ಆಗಕ್ಕೆ ಶುರು ಆಕೈತಿ ಒಳಗೆ. ಮುಂದೆ ಓಣ್ಯಾನ ಹುಡುಗರು ಕಂಡು ಅಂದ್ರೆ ದಡಗ್ಗನ ಒಳಗೆ ಹೋಗಿ ಮಾಡ್ಕೊಂಡ ಹೊರಗೆ ಬರ್ತಾನ. ಇರ್ಲಿಲ್ಲ ಅಂದ್ರೆ ನಿಮ್ಗೆ ಹೇಳ್ತೇನೆ, ಅವನು ಗಾಡ್ಯಾಗ ಹಾಕೋರಿ, ಒಯ್ದು ಒಂದು 20 ಕಿಲೋಮೀಟರ್ ಚಡ್ಡಿ ಮ್ಯಾಲಿ ಪ್ಯಾಂಟ್ ಹಂಗೆ ಕಳ್ಕೊರಿ, ಬನಿಯನ್ನ ಚಡ್ಡಿ ಮ್ಯಾಗ ಬಿಟ್ಟು ಬರ್ರಿ ಅವನ್ನ. ಬಿಟ್ಟು ಬರ್ರಿ. ಅಲ್ಲಿಂದ ಬರಕ್ಕೆ ಕೇಳ್ತಾರೆ, ಗೌಡ್ರಿ ಈ ಕಡೆ ಎಲ್ಲಿ ಹೋಗಿದ್ರಿ ಚಡ್ಡಿ ಮ್ಯಾಗ? ಸಾವ್ಕಾರ ಎಲ್ಲಿ ಹೋಗಿದ್ರಿ ಚಡ್ಡಿ ಮ್ಯಾಗ? ಎಲ್ಲಿ ಹೋಗುದು ಮಾರಾಯ, ಹೊರಗಡೆ ಹೋಗಿದ್ದ ತಂದು ಬಿಟ್ಟಾರ ಇಲ್ಲಿ, ಹೊಂಟಿ ನೋಡು ಮನೆ ಕಡೆ. ಮರುದಿವ್ಸ ಸಾವ್ಕಾರ ಕಟ್ಟತನ ಒಂದು. ಅದಕ್ಕೆ ನಾ ಈ ಮಾತು ಯಾಕೆ ಹೇಳಿದೆ ಅಂದ್ರೆ ಅಪ್ಪಗಳು ಇದು ಭಾಳ ಹಿಡಿಸ್ತಿತ್ತು. ಇದನ್ನ ಹೇಳಿಸ್ತಿದ್ರು ಅಪ್ಪಗಳು ನಮ್ಮ ಕಡೆಯಿಂದ. ಈ ಸಂದರ್ಭದಲ್ಲಿ ನಾವು ಸಂಕಲ್ಪ ಮಾಡೋದು, ನಮ್ಮ ನಮ್ಮ ಊರುಗಳೊಳಗೆ ನಾವು ಸ್ವಚ್ಛತೆ ಇಟ್ಕೊಳ್ಳೋನು, ನಮ್ಮ ಊರೊಳಗೆ ಒಂದು ವನ ತಯಾರು ಮಾಡೋನು, ಅದಕ್ಕೆ ಬೇಕಂದ್ರೆ ಸಿದ್ದೇಶ್ವರ ವನ ಅಂತ ಅಪ್ಪಗಳ ಹೆಸರು ಇಡೋನು ಎಲ್ಲರೂ.